ಕೆಲವೇ ಕ್ಷಣಗಳಲ್ಲಿ ದಿಲ್ಲಿಗೆ ಸಿದ್ದರಾಮಯ್ಯ ಭೇಟಿ ನೀಡಲಿದ್ದಾರೆ. HALನಿಂದ ಪ್ರಯಾಣ ಬೆಳೆಸಿರುವಂತಹ ಸಿಎಂ ಸಿದ್ದರಾಮಯ್ಯ ಕೆಲವೇ ಕ್ಷಣಗಳಲ್ಲಿ ದೆಹಲಿಗೆ ಸಿದ್ದರಾಮಯ್ಯ. HALನಿಂದ ಪ್ರಯಾಣ ಬೆಳೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಖರ್ಗೆ ಭೇಟಿಯಾಗಲಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಖರ್ಗೆ ಭೇಟಿಯಾಗಿ ಮಾತುಕತೆ ನಡೆಸಲಿದ್ದಾರೆ. ದೆಹಲಿಯ ರಾಜಾಜಿ ಮಾರ್ಗದಲ್ಲಿರುವಂಥ ಖರ್ಗೆ ನಿವಾಸ, ಸೊ ಅಲ್ಲಿಗೆ ಸಿಎಂ ಇನ್ನೇನು ಕೆಲವೇ ಹೊತ್ತಿನಲ್ಲಿ ತಲುಪಲಿದ್ದಾರೆ. HALನಿಂದ ಹೊರಟು ದೆಹಲಿಯಲ್ಲಿ ಲ್ಯಾಂಡ್ ಆಗಿ ನಂತರ ಸೀದಾ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಲಿದ್ದಾರೆ. ಇನ್ನು ಸಚಿವ HC Mahadevappa, Ashok Pattan, S Ponnanna ಇವರೆಲ್ಲರೂ ಕೂಡ ಸಿಎಂ ಅವರಿಗೆ ಅಲ್ಲಿ ಸಾಥ್ ಕೊಟ್ಟಿದ್ದಾರೆ. ಸೊ ದೆಹಲಿಯ ಪ್ರತಿ ಭೇಟಿ ಕೂಡ ಈಗ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಒಂದು ಕಡೆ DCM, ಇನ್ನೊಂದು ಕಡೆ CM Mallikarjuna Kharge ಅವ್ರನ್ನ ಭೇಟಿಯಾಗಿ ಮಾತುಕತೆ. ಈಗಾಗಲೇ DCM ಭೇಟಿಯಾಗಿ ಮಾತನಾಡಿದ್ದಾರೆ DK Shivakumar. ಇದೀಗ CM Siddaramaiah ಭೇಟಿಯಾಗಿ ಮಾತನಾಡಲಿದ್ದಾರೆ. ಸೊ ಮಧ್ಯಾಹ್ನ 3 ಗಂಟೆಗೆ ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಅವಕಾಶ ಸಿಕ್ಕಿದೆ. ಖರ್ಗೆ ಭೇಟಿಯಾಗಿ ಮಾತುಕತೆ ನಡೆಸಲಿದ್ದಾರೆ. ಇನ್ನು TV9ನಲ್ಲಿ CM KN Rajanna ಭೇಟಿಯ ಇನ್ಸೈಡ್ ಸ್ಟೋರಿ. ದೆಹಲಿಗೆ ತೆರಳೋ ಮುನ್ನ ಸಿಎಂ ಭೇಟಿಯಾದರು KN Rajanna. CM Siddaramaiah ಭೇಟಿ ಮಾಡಿದ KN Rajanna. ಬೆಳಗ್ಗೆ ಸಿಎಂ ನಿವಾಸಕ್ಕೆ ಬಂದಿದ್ರು ತುಮಕೂರಿನ ರಾಜಣ್ಣ. ಸದ್ಯ ಕ್ಯಾಬಿನೆಟ್ನಿಂದ ಹೊರಗಿರುವಂಥ ರಾಜಣ್ಣ ಮತ್ತೆ ಮಂತ್ರಿ ಆಗುವಂಥ ವಿಚಾರವಾಗಿ ಮಾತುಕತೆ ನಡೆಸಿದ್ದಾರೆ. ಇದಕ್ಕೆ ಸಿಎಂ ರಾಹುಲ್ ಗಾಂಧಿ ಅವರಿಗೆ ನಾನು ಮನವರಿಕೆ ಮಾಡ್ತೀನಿ ಅಂತ ಹೇಳಿದಾರಂತೆ, ಭರವಸೆ ಕೊಟ್ಟಿದ್ದಾರೆ ಅಂತ ಈಗ ಮಾಹಿತಿ ಇದೆ. ಸುಮಾರು 20 ನಿಮಿಷಗಳ ಕಾಲ ಸಿದ್ದರಾಮಯ್ಯ ಮತ್ತು KN Rajanna ನಡುವೆ ಮಾತುಕತೆ ನಡೆಯಿತು. ಪ್ರತ್ಯೇಕ ಮಾತುಕತೆ ನಡೆಸಿರುವಂಥ ಇಬ್ಬರು ನಾಯಕರು. ಸೊ ಸಿದ್ದರಾಮಯ್ಯನವರ ಪರಮಾಪ್ತ ವಲಯದಲ್ಲಿರುವಂಥ ಒಬ್ಬರಲ್ಲಿ KN Rajanna ಕೂಡ ಹೌದು. ಆದರೆ ಬದಲಾದಂಥ ಒಂದಷ್ಟು ರಾಜಕೀಯ ಪರಿಸ್ಥಿತಿಯಲ್ಲಿ ಅವರು ಕ್ಯಾಬಿನೆಟ್ಟಿಂದ ಹೊರನಡಿಬೇಕಾಯಿತು. ಇನ್ನು ನನ್ನ ಬಗ್ಗೆ ಇರುವಂಥ ತಪ್ಪು ಅಭಿಪ್ರಾಯವನ್ನು ಹೋಗಲಾಡಿಸಿ ಅಂತ ಕೇಳ್ಕೊಂಡಿದ್ದಾರೆ ಅಂತ, ಮಂತ್ರಿಗಿಂತ ತಪ್ಪು ಅಭಿಪ್ರಾಯ ಹೋಗಲಾಡಿಸಿ ಅಂತ KN Rajanna ಕೇಳಿದಾರಂತೆ ಮಂತ್ರಿಗಿರಿಗಿಂತ. ಎಲ್ಲ ಸರಿ ಇದೆ, ಯಾವ ತೊಂದರೆನೂ ಇಲ್ಲ ಅಂತ CM ತಮ್ಮದೇ ದಾಟಿಯಲ್ಲಿ ಅಲ್ಲಿ ಹೇಳಿದ್ದಾರೆ ಅಂತ. ಡೆಲ್ಲಿಗೆ ಹೋಗಿ ಬರೋಣ ಅಂತ ರಾಜಣ್ಣಗೆ ಹೇಳಿದ್ದಾರೆ. ಇಲ್ಲ ಸರ್, ನೀವೇ ಹೋಗಿ ಬನ್ನಿ ಅಂತ KN Rajanna ಹೇಳಿದ್ದಾರೆ. ಇಬ್ಬರ ಮಾತಿನ ವೇಳೆ ಸಚಿವ HC Mahadevappa ಭೇಟಿ ನೀಡಿದ್ದಾರೆ. ಏನ್ ಸಾಹೇಬ್ರೆ ಸಭೆ ಮಾಡ್ತಿದ್ದೀರಿ ಅಂತ ಮಹದೇವಪ್ಪ ಅವರು ಕೇಳಿದ್ದಾರೆ. ಅದಕ್ಕೆ ಒಳಗೊಂದು ಹೊರಗೊಂದು ಇಲ್ಲ ಅಂತ ಸಿಎಂ ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ನನ್ನ ರಾಜಣ್ಣ ನಡುವೆ ಒಳಗೊಂದು ಹೊರಗೊಂದು ಏನೂ ಇಲ್ಲ, ಅಂತಲ್ಲಿ ಹೇಳಿದ್ದಾರೆ ಅಂತ ಮಾಜಿ ಸಚಿವ KN Rajanna. So ಅವರಿಗೆ ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದಾರೆ, ಅಂಥದ್ದೇನೂ ಆಗಿಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಸರಿ ಮಾಡಿಸ್ಕೊಂಡು ಬರ್ತೀನಿ, ನೀನು ಬರ್ತೀಯ ದೆಹಲಿಗೆ ಬಾ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ. ಎಲ್ಲ ಸರಿ ಇದೆ, ಯಾವ ತೊಂದರೆನೂ ಇಲ್ಲ ಅಂತ. ಆದರೆ ರಾಜಣ್ಣ ಅವ್ರಿಗಿರುವಂಥ ಟೆನ್ಷನ್ ಏನು ಅಂತಂದರೆ, ಮಂತ್ರಿಗಿರಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ನನ್ನ ಬಗ್ಗೆ ಇರುವಂಥ ಒಂದು ಒಪಿನಿಯನ್ ಏನಿದೆ ಅದನ್ನು ಸರಿ ಮಾಡಿಸಿ, ಹೈಕಮಾಂಡ್ಗೆ ನನ್ನ ಬಗ್ಗೆ ಇರುವಂಥ ಅಭಿಪ್ರಾಯ ಸರಿಯಾಗಲಿ, ಇಲ್ಲ ನಾನೆಲ್ಲ ಸರಿ ಮಾಡ್ತೀನಿ ಮಾತಾಡ್ತೀನಿ ಅಂತ ಅಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಆ ಟೈಮಲ್ಲಿ HC Mahadevappa ಅವರ ಎಂಟ್ರಿ ಆಗಿದೆ. ಇನ್ನು ಸಂಪುಟ ಪುನರ್ರಚನೆ ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ, ಅದರ ಬಗ್ಗೆ ನಮಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಸಚಿವ HC Mahadevappa ಹೇಳಿದ್ದಾರೆ. ಇನ್ನು ಸಂಪುಟ ಪುನರ್ರಚನೆಯ ಬಗ್ಗೆ ಏನೂ ಚರ್ಚೆ ಆಗಿಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಏನೂ ನಮ್ಗೆ ಗೊತ್ತಿಲ್ಲ, ಅದು AICCಗೆ ಮತ್ತು ಅಧ್ಯಕ್ಷರಿಗೆ ಗೊತ್ತಿರೋ ವಿಷಯ. ಅವರು ಕೂತ್ಕೊಂಡು ಏನು ಮಾಡಬೇಕು, ಏನು ಮಾಡಬಾರ್ದು, ಏನಾಗಬೇಕು, ಏನಾಗಬಾರ್ದು ಅವ್ರು ತೀರ್ಮಾನ ಮಾಡಿ.
ಮೊನ್ನೆ ಕೂಡ CM ಜೊತೆ ಹೋಗಿದ್ರಲ್ಲ ಸರ್?
CM 40 ವರ್ಷದಿಂದ ಹೋಗೋದು ಬರೋದು ಇರೋದ್ರ ಜೊತೆಗೆ ಇದ್ದೇ ಇದ್ವಿ ನಾವು since 40 years.
ಹಾಂ ಸರ್. ಹಾಂ sir.
It's not a new thing.
ಹಾಂ, ಇವತ್ತಿನ ಭೇಟಿ ವಿಶೇಷ ಏನಿರುತ್ತೆ ಅನ್ನೋದು ಸರ್?
ಹಾಂ, ವಿಶೇಷ ಏನಿರೋದಿಲ್ಲ.
ಹಾಂ ಸರ್.
AICC ಪ್ರೆಸಿಡೆಂಟ್ರು ಭೇಟಿ ಆಗಬೇಕಲ್ಲ ಹೋದಾಗ, ನಾವೆಲ್ಲ ಭೇಟಿ ಆಗ್ತೀವಿ ಹೋದಾಗ ಲೀಡ್ರ್ಗಳನ್ನ.
ಹಾಂ ಸರ್. ಹಾಂ ಸರ್. ಹಾಂ.
ಸೊ ಅದು ಇದರಲ್ಲಿ ಬಿಹಾರ್ ಎಲೆಕ್ಷನ್ ಆಯಿತು, ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು.
ಹಾಂ ಸರ್.
ಮತ್ತು ಬೇರೆ ಭೇಟಿಯಾದಾಗ ಸಹಜವಾಗಿ ರಾಜಕೀಯ, ಅಭಿವೃದ್ಧಿ, governance, everything they will discuss. Finally ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳು ಬಿಟ್ಟ ವಿಷಯ.
ಮೊದಲನೇದಾಗಿ ಸಂಪುಟ ಪುನರಚನೆ ಆಗಬೇಕು, ಹೌದಾ? ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ದರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳಬೇಕು. ಇವ್ಯಾವೂ ನಡೆದಿಲ್ಲಲ್ಲ, ಇವ್ಯಾವೂ ನಡೆದಿಲ್ಲ, ಇದ್ಯಾವುದೂ ನಡೆದಿಲ್ಲ.